ಯಾಗವಿದು ಯಾಗವಿದು ಲೋಕೋದ್ಧಾರಕ ಯಾಗವಿದು, ಯಾಗವಿದು ಯಾಗವಿದು ಲೋಕೋದ್ಧಾರಕ ಯಾಗವಿದು. ನಾರದರಾದೇಶದಂತೆ ಭೃಗುಮುನಿಗಳು ಗೈದ ಯಾಗವಿದು, ನಾರದರಾದೇಶದಂತೆ ಭೃಗುಮುನಿಗಳು ಗೈದ ಯಾಗವಿದು. ಯಾಗವಿದು ಯಾಗವಿದು ಲೋಕೋದ್ಧಾರಕ ಯಾಗವಿದು. ವಾಣಿ ಸರ್ವಾಣಿ ಸರಸ್ವತಿಯ ವೀಣಾಗಾನ ತರಂಗದಲ್ಲಿ ವೇದ ಬ್ರಹ್ಮನು ತನ್ನನು ಮರೆತು ತನ್ಮಯದೀರಲು. ಭೂಲೋಕದಲ್ಲಿ ಬ್ರಹ್ಮದೇವಗೆ ಪೂಜಾರಾಧನೆ ಇಲ್ಲವೆಂದು ಭೃಗುವನು ಗಮನಿಸದ ಬ್ರಹ್ಮನ ಕೋಪಗೊಂಡ ಭೃಗು ಶಪಿಸಿದರು. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಕೈಲಾಸದಲ್ಲಿ ಎಲ್ಲವ ಮರೆತು ಸರಸವಾಡುತ್ತಿದ್ದ ಶಿವನ ಲಿಂಗರೂಪವ ತಾಳಲೆಂದು ಶಾಪವಿತ್ತರು ಭೃಗುಮುನಿಯು. ಶಾಂತಿ ಸುಖ ಸೌಖ್ಯಾನಂದದಿಂದ ನಲಿವ ಹರಿಯ ಕಂಡ ಕೋಪದಿಂ ಲಕುಮಿ ವಾಸಿಪ ಶ್ರೀಹರಿಯ ಎದೆಗೆ ಒದ್ದರು ಭೃಗುಮುನಿಯು. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಒದ್ದ ಪಾದವ ಹರಿಸೇವಿಪುದ ಕಂಡ ಲಕುಮಿಯು ನೊಂದಳು. ಧರೆಗಿಳಿದು ಕರವೀರಪುರದೊಳು ತಪೋ ನಿರತಾಳಾದಳು. ಲಕುಮಿಯಿಲ್ಲದ ವೈಕುಂಠದಲ್ಲಿ ಹರಿಯುತ ನಿರಲಾರದೆ ವೈಕುಂಠ ತ್ಯಜಿಸಿ ಧರೆಗೆ ಇಳಿದು ಅಲೆದು ತಿರುಗಿ ನರಳಾಡಿದನು. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ.
ನರಳುವ ಮಗನಿಗೆ ಮರವಾದನು ತಂದೆಯಾದ ವಸುದೇವನು. ಹರಿಯ ರಕ್ಷಣೆಗೆ ಹುತ್ತವಾದಳು ತಾಯಿಯಾದ ದೇವಕಿಯು. ಕರ ಪಿಡಿದವನು ನರಳಬಾರದೆಂದು ಕರವೀರಪುರದಿಂ ಲಕುಮಿ ಬಂದು ಕರುವಾದ ಶಿವನ ಹಸುವಾದ ಬ್ರಹ್ಮನ ಚೋಳ ರಾಜಗೆ ಮಾರಿದಳು. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ. ಹರಿಯ ಕತೆ ಇದು ಹರಿಯ ಕತೆ, ಶ್ರೀನಿವಾಸ ಕಲ್ಯಾಣ ಕತೆ.